ಹೇಳಿ ಕೇಳಿ ಮುಂಗಾರು ಈಗ ಆಲ್ರೆಡಿ ಕೇರಳಕ್ಕೆ ಎಂಟ್ರಿ ಕೊಟ್ಟಿದೆ. ಕೇರಳಕ್ಕೆ ಎಂಟ್ರಿ ಕೊಟ್ಟಿದೆ ಅಂತ ಅಂದ್ರೆ ಒಂದು ಮೂರ್ನಾಲ್ಕು ದಿನಗಳ ಒಳಗಾಗಿ ರಾಜ್ಯಕ್ಕೂ ಕೂಡ ಮುಂಗಾರು ಪ್ರವೇಶಿಸುತ್ತೆ. ಹೌದು, ಅದರ ಮುನ್ಸೂಚನೆ ಸಿಗ್ತಾ ಇದೆ ಅಂತ ಕಾಣಿಸುತ್ತೆ. ಯಾಕಂತಂದ್ರೆ ಬೆಂಗಳೂರಿನಲ್ಲಿ ಇವತ್ತು ಬಹಳ ವರ್ಷಧಾರೆ ಆಗ್ತಾ ಇದೆ. ನಿನ್ನೆನೂ ಕೂಡ ಒಳ್ಳೆ ಮಳೆ ಆಗಿದೆ. ಪೂರ್ಣ ಬೆಂಗಳೂರು ಅಲ್ಲದೆ ಹೋದ್ರೂ ಕೂಡ ಬೆಂಗಳೂರಿನ ಹಲವು ಭಾಗಗಳಲ್ಲಿ ನಿನ್ನೆ ಬಹಳ ಚೆನ್ನಾಗಿ ಮಳೆ ಆಗಿದೆ. ಈ ಪೀಣ್ಯ ಭಾಗದಲ್ಲೆಲ್ಲ ಅತ್ಯಧಿಕ ಮಳೆ ಆಗಿರುವಂತದ್ದು ನಿನ್ನೆ ಅನ್ನುವಂಥದ್ದನ್ನ ಹವಾಮಾನ ಇಲಾಖೆ ಹೇಳಿತ್ತು. ಸೊ ಇವತ್ತು ಕೂಡ ಸಂಜೆ ಆಗ್ತಾ ಇದ್ದ ಹಾಗೆ ಬೆಂಗಳೂರಿನ ಹೃದಯ ಭಾಗದಲ್ಲಿ ಬಹಳ ಮಳೆ ಸುರಿತಾ ಇರುವಂತದನ್ನ ನಾವು ನೋಡ್ಬೋದಾಗಿದೆ. ಆಮೇಲೆ ಇನ್ನೊಂದು ಸಂಗತಿ ಅಂತ ಅಂದ್ರೆ ಇವತ್ತು ಬಹಳ ಬಿರುಗಾಳಿ ಸಹಿತವಾದಂತ ಮಳೆ ರೀತಿಯಾಗಿ ಕಂಡು ಬರ್ತಾ ಇದೆ. ಯಾಕಂತಂದ್ರೆ ಬಹಳ ಗಾಳಿ, ಹಂಗಾಗಿ ಮಳೆ ಪ್ರಮಾಣ ಬಹಳ ಹೆಚ್ಚಾಗಿ ಸುರಿತಾ ಇರುವಂತ ಕಾರಣಕ್ಕಾಗಿ ಜಕ್ಸಂದ್ರದಲ್ಲೆಲ್ಲ ರಸ್ತೆ ಎಲ್ಲ ಒಂದ್ ರೀತಿ ಹಳ್ಳ ಕೊಳ್ಳ ನದಿಗಳ ರೀತಿಯಾಗಿ ಕಂಡು ಬರ್ತಾ ಇದೆಯಂತೆ. ನೋಡಿ ಇಲ್ಲಿ Jakkasandra, Majestic, Corporation, Richmond Town, Shantinagar ಈ ಭಾಗದಲ್ಲೆಲ್ಲ ರಸ್ತೆ ಮೇಲೆಲ್ಲ ಸುಮಾರು ಎರಡು ಅಡಿ ಮೂರಡಿ ನೀರ್ ನಿಂತಿದೆ. ಪಾಪ ತಮ್ಮ ಕಚೇರಿ ಮುಂದೆ, ಅಂಗಡಿ ಮುಂದೆ ವೆಹಿಕಲ್ ಪಾರ್ಕ್ ಮಾಡಿದವ್ರದ್ದೆಲ್ಲ ವೆಹಿಕಲ್ಗಳು ತೇಲ್ ಹೋಗ್ತಾ ಇದೆ. ಆ ಮಟ್ಟಿಗೆ ಮಳೆ ಸುರಿತಾ ಇದೆ. ಆ ಜಕ್ಸಂದ್ರದಲ್ಲೂ ಕೂಡ ಅಷ್ಟೇ ಮನೆಗಳಿಗೆಲ್ಲ ಬಹಳ ನೀರ್ ನುಗ್ಗಿ ಸಮಸ್ಯೆ ಆಗ್ತಾ ಇದೆ. ಯಲಹಂಕ ಭಾಗದಲ್ಲೆಲ್ಲ ಹೆಚ್ಚಾಗಿ ಮಳೆ ಇವತ್ತು ಸುರಿತಾ ಇದೆ. ಆಮೇಲೆ ಹೇಳಿ ಕೇಳಿ ಭಾನುವಾರ ಆದಂತ ಕಾರಣಕ್ಕಾಗಿ ಏನು ಬಹಳ ಜನ ಏನು ಹೊರಗಡೆ ಓಡಾಡೋದು ಈ ತರದೆಲ್ಲ ಇವತ್ತೇ ನಾವು ಕಂಡು ಕಂಡು ಬಂದಿಲ್ಲ. ಆ ಹಾಗಾಗಿ ಬಹಳ ಟ್ರಾಫಿಕ್ ಜಾಮು, ವಾಹನ ಸವಾರರಿಗೆ ಸಮಸ್ಯೆನೋ ಈ ತರದ್ದೇನು ಆ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆ ಆಗಿಲ್ಲ. ನಾಳೆಗಿದು ಒಂದು ಸೂಚನೆ. ಯಾಕಂತ ಅಂದ್ರೆ ನಾಳೆ ಎಲ್ಲ ನೀವು ಕಚೇರಿಗೆ ಹೋಗೋರು, ಕಚೇರಿಯಿಂದ ವಾಪಸ್ ಬರುವಂತ ಸಂಜೆ ಟೈಮ್ ಆದ್ರೆ ಸ್ವಲ್ಪ ಎಲ್ಲ ಮುನ್ನೆಚ್ಚರಿಕೆ ಮಾಡ್ಕೊಂಡೆ ಮನೆಯಿಂದ ಹೊರಡಿ. ಯಾಕಂತಂದ್ರೆ ಸಂಜೆ ಸಂದರ್ಭದಲ್ಲಿ ಪ್ರತಿದಿನ ಮಳೆ ಸುರಿತಾ ಇರುವಂತ ಕಾರಣಕ್ಕಾಗಿ ಮನೆಗೆ ಹೋಗೋ ಟೈಮ್ನಲ್ಲಿ ಅಥವಾ ರಸ್ತೆಯಲ್ಲಿ ಸಂಜೆ ಐದು ಗಂಟೆ ಆರು ಗಂಟೆ ಮೇಲೆ ಓಡಾಡುವಂತ ಸಂದರ್ಭದಲ್ಲಿ ಬಹಳ ಸಮಸ್ಯೆ ಆಗ್ಬೋದು. ಬೆಂಗಳೂರಿನಲ್ಲಂತೂ ಬಹಳ ಮಳೆ ಸುರಿತಾ ಇದೆ. ಬಹಳ ಬೋರ್ವೆಲ್ಗಳೆಲ್ಲ ಡ್ರೈ ಅಪ್ ಆಗಿ ಹೋಗಿದ್ವು, ಏನ್ ನೀರೇ ಇರ್ಲಿಲ್ಲ. ಹೀಗಾಗಿ ಈಗ ಸ್ವಲ್ಪ ಮಳೆ ಚೆನ್ನಾಗಿ ಸುರಿತಾ ಇರುವಂತ ಕಾರಣಕ್ಕಾಗಿ ಸ್ವಲ್ಪ ಅಂತರ್ಜಲದ ಮಟ್ಟ ಪ್ರಮಾಣ ಆಗ್ ಹೆಚ್ಚಾಗ್ಬೋದಾ ಅಂತ ಸಾಧ್ಯತೆ ಇದೆ. ಬೋರ್ವೆಲ್ಗಳೆಲ್ಲ ಮತ್ತೆ ಸ್ವಲ್ಪ ರೀಜನರೇಟ್ ಆಗ್ಬೋದಾ ಅಂತ ಚಾನ್ಸಸ್ ಇದೆ. ಮಳೆ ನೀರು ಕೊಯ್ಲೆಲ್ಲ ಮಾಡಿಸಿಟ್ಕೊಂಡ್ರೆ ಸ್ವಲ್ಪ ಬಹಳ ಅನುಕೂಲ. Whitefield, Mahalakshmi layout, B T M layout ಇಲ್ಲೆಲ್ಲ ಬಹಳ ಮಳೆ ಆಗ್ತಾ ಇದೆ. ಈ ಸಲ ನಾವು ಗಮನ ಕೊಡ್ಬೇಕಾಗಿದ್ದು ಅಂತ ಅಂದ್ರೆ ಈ ವೈಟ್ ಫೀಲ್ಡ್, ಮಾದೇವಪುರ ಭಾಗ ಇಲ್ಲೆಲ್ಲ ಏನಾದ್ರು ಸಮಸ್ಯೆ ಸುಧಾರಿಸಿದ್ಯಾ ಅನ್ನುವಂಥದ್ದು. ಯಾಕಂದ್ರೆ ಕಳೆದ ಬಾರಿ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಅಲ್ಲಿ ಆದಂತ ಅಧ್ವಾನಗಳು ಏನೇನಿತ್ತು ಅದ್ ಕೇವಲ ನ್ಯಾಷನಲ್ ಲೆವೆಲ್ ಅಲ್ಲ, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಬೆಂಗಳೂರಿನ ಮಾನ ಮರ್ಯಾದೆ ಹರಾಜಾಗುವಂತ ರೀತಿಯಾಗಿ ಆಗಿತ್ತು. ಈಗಿನ ಸರ್ಕಾರದಲ್ಲಿ ಏನೋ ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ಕೊಂಡು ಬಹಳ ಓಡಾಡ್ತಿದಾರೆ ಬಿಟ್ರೆ ಆರಂಭಿಕ ಹಂತದಲ್ಲಿ ಕೆಲ್ಸಗಳಂತೂ ಕಂಡು ಬರ್ತಾ ಇಲ್ಲ. ಹಲವು ಈ ಏನು ಈ ರಾಜಕಾಲುವೆಗಳೆಲ್ಲ ಮೊನ್ಮೊನ್ನೆ ಸಿಲ್ಟ್ ತೆಗಿಯೋಕ್ ಶುರು ಮಾಡಿದ್ದಾರೆ. ಇವ್ರಿನ್ನ ಅದೆಷ್ಟು ಬ್ರ್ಯಾಂಡ್ ಬೆಂಗಳೂರು ಅನ್ನುವ ರೀತಿಯಾಗಿ ಅಧಿಕಾರಿಗಳು ಅದೆಷ್ಟು ಮುನ್ನೆಚ್ಚರಿಕೆ ವಹಿಸಿದ್ದಾರೆ ಅನ್ನುವಂಥದ್ದು ಇಲ್ಲೇ ಗೊತ್ತಾಗ್ತಾ ಇದೆ. ಮೊನ್ನೆ ಸುರಿದಂತ ಮಳೆಯಿಂದಾನೇ ಏನೇನು ಅನಾಹುತ ಆಗಿದೆ ಅನ್ನೋದನ್ನ ನೋಡಿದೀವಿ. ಬ್ರ್ಯಾಂಡ್ ಬೆಂಗಳೂರು ಬರೀ ಹೆಸರಿಗ ಅಥವಾ ಏನಾದ್ರೂ ವ್ಯತ್ಯಾಸ ಆಗುತ್ತಾ ಬೆಂಗಳೂರಿನಲ್ಲಿ ನೋಡ್ಬೇಕಿದೆ.